ಆನ್ಸರ್ ಮಾಡಿದ್ರೆ ಈಗ ಅದಕ್ಕೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನಾನು.
ಏನು ಫ್ಯಾಕ್ಟ್ ಐತೋ ಅದು ಕರೆಕ್ಟಾಗಿ ಹೇಳ್ಬಿಡು, ಕರೆಕ್ಟಾಗಿ ಅವ್ರು ತಿಳಿಸ್ತಾರೆ.
ಹ್ಞೂ.
ಏಕೆಂದರೆ ಇನ್ನೂ ಎರಡೆಲ್ಲ ಬ್ಯಾಲೆನ್ಸ್ ಅವಪ್ಪ, ಇನ್ನು ಇದ್ರಾಗ ಬೇರೆ ಹುಡುಕ್ಬೇಕು ನಾವು. ಏಳನೇದು ಮತ್ತೆ ಇನ್ನೊಂದು ಹನ್ನೊಂದನೇದು ಬೇರೆ ಲಾಭ. ಇನ್ನು ಮಕ್ಳ ಕಾಲದ್ದು ಅಂತ ಬಂದಾಗ ಇನ್ನು ಟೈಮ್ ಹಿಡಿಯುತ್ತೆ ನನಗೆ.
ಇನ್ನೊಂದು ದೇವ್ರಿಗೆ ಕಣಿದ್ವಲ್ಲ ಗದ್ಗೆ, ಅಲ್ಲಿ ಒಂದು ಸ್ವಲ್ಪ ಹುತ್ತ ಬೆಳ್ದಂಗಾಗಿತ್ತು. ಹಿಂಗೆ ಅವನು ಒಬ್ಬ ಪೂಜಾರಿ ಒಂದು ಮಾತು ಹೇಳಿದ್ದ, ಅದು ರೋಡ್ನಾಗ ಕಿತ್ತಾಕಿದ್ರು. ನಮ್ಮ ಮನೆ ಮುಂದೆ ಬೇವಿನ ಗಿಡ ಇತ್ತು, ಹುತ್ತನೂ ಐತೆ ಅದು. ಮನೆ ಮುಂದ್ಲ್ದ ಏನು ಮನೆ ಒಳಗಿಲ್ದ ಏನು ಹೊಲದ್ದು, ಮೂರು ಪ್ರಶ್ನೆ ಹಾಕಿ ನೋಡ್ಬೇಕು. ಇವಾಗ ನಮಗೆ ಕನ್ಫರ್ಮ್
ಅಂತಂದರೆ ಅದು ಅಲ್ಲಿಗೆ ಬಂದೇ ನಾವು ಕ್ಲಿಯರ್ ಮಾಡಬೇಕು. ಅದು ಬಂದು ಆ ಥರ ಇಲ್ಲಿ ನಾನು ಬಿಡಿಸೋಕ್ಕಾಗಲ್ಲ. ಅದು ಆ ಜಾಗಕ್ಕೆ ಬಂದು <laughs> ನಾವೇ ಬಂದು ಅಲ್ಲಿ ಕುಂತು ಅದ್ರ ಮುಂದೆ ಕುಂತು ಈಗ ಏನು ಪ್ರಶ್ನೆ ಹಾಕಿದ್ದೀವಲ್ಲ ಆ ಥರ ಹಾಕ್ಬೇಕದು. ಅದ್ರದ್ದು ಬಿಡಿ.
ಅದ್ರದ್ದೆಲ್ಲ ಬಿಟ್ಬಿಡಿ ಸ್ವಾಮಿ. ಇವಾಗ ಏನು ಶಾ ಮಕ್ಕಳು ಸಂತಾನ ಐತೆ ಆಗುತ್ತೆ ಆಗಲ್ಲ, ಇದೊಂದು ಸ್ಯಾಕ್ಟಿಫಿಕೇಶನ್ ಮಾಡಿಕೊಟ್ಬಿಡಿ ನಮ್ಗೆ ಸಾಕಷ್ಟೇ.
ಹ್ಞೂ ಹ್ಞೂ
ಸಂತಾನದ್ದು ಬಂದಿರೋದಿಲ್ಲ ಪ್ರಶ್ನೆ ನಮ್ಮದು.
ಈಗ ಸದ್ಯಕ್ಕೆ ಗಂಡ ದೇವರುಗಳು ಮಾತ್ರ ಮುಂದಕ್ಕೆ ಬರ್ತಿದ್ದಾವೆ, ಮಾಡಿಕೊಡ್ತೀವಿ ಒಂದು ಸಂತಾನ ಭಾಗ್ಯ ಫಲವನ್ನು ಆಗಲಿಕ್ಕೆ ನಾವು ದಾರಿ ಬಿಟ್ಕೊಡ್ತೀವಿ ಅಂತ ಈಗ ಬರ್ತಿದ್ದಾರೆ. ಈಗ ಅದರಲ್ಲಿ ಗಂಡ ದೇವರುಗಳು ಎಷ್ಟು ಇದು ಕರೆಕ್ಟಾಗಿ ಕರೆ ಇರ್ಬೇಕು. ಇವಾಗ ಆಂಜನೇಯ ಸ್ವಾಮಿ ಒಂದು, ನೀವು ಪೂಜೆ ಮಾಡ್ತೀರ ಎಂಟ್ರನ್ ಸ್ವಾಮಿ ಒಂದು, ಎರಡೇ ಗಂಡ ದೇವರು.
ಹ್ಞೂ ಅಷ್ಟೇ. ಹ್ಞೂ ಗಂಡು ದೇವ್ರು ಎರಡೇ, ಹೆಣ್ಣು ದೇವ್ರು ಒಂದೇ.
ಹ್ಞೂ ಇದು ಆಸ್ಪತ್ರೆ ಕಾಯಿಲೆ, ಅರ್ಥ ಆಯ್ತಾ? First one.
ತುಂಬ ಟೈಮ್ ತಗೊಳುತ್ತೆ, ಏಳು ವರ್ಷದೊಳಗಡೆ ಆಗುತ್ತೆ. ಸೇಮ್ ಟು ಸೇಮ್ ಮೂರು ಸತಿನೂ ಕೇಳಿದೀವಿ, ಮೂರು ಸರಿನೂ ಕೇತುನೇ ಕನೆಕ್ಟ್ ಆಗಿದೆ ಅಂತ ಅಂದರೆ ಸೆವೆನ್ ಅಂದರೆ ಏಳು ವರ್ಷ ಅದ್ರ ಒಳಗಡೆ ಸಂತಾನ ಬಲ ಕೊಡ್ತೀನಿ ಅಂತ ಒಪ್ಕೊಂತ ಇದೆ. ಸಂತಾನ ಭಾಗ್ಯ ಇದೆ, ಸೊ ಸಮಯ ಇಷ್ಟು ಹಿಡಿಯುತ್ತೆ ಅಷ್ಟೇ ಅವ್ರು ಹೇಳ್ತಿರೋ.
ಎರಡು ವರ್ಷ ಆಗೈತೆ ಇನ್ನು ಅಲ್ಲಿಗೆ.
ಈ ಇಲ್ಲಿಂದ ಪ್ರಶ್ನೆಗೆ ನೀನು ಏಳು ವರ್ಷ ಕೆಂಪ ಕಂಪ್ಲೀಟ್ ಹಾಕು ಅಂದರೆ ಅವ್ರು ಏಳು ದಿವಸ ಆದರೂ ಆಗ್ಬೋದು, ಗರ್ಭ ತುಂಬಕ್ಕೆ ಏಳು ದಿನ ಆಗ್ಬೋದು, ಅರ್ಥ ಆಯ್ತಾ? ಏಳು ತಿಂಗಳು ಆಗ್ಬೋದು, ಮಿಸ್ ಆದರೆ ಏಳು ವರ್ಷದೊಳಗಡೆ ನನ್ನ ಮಕ್ಕಳು ಭಾಗ್ಯ ಕೊಡ್ತೀನಿ ಅಂತ ಹೇಳಿ ಎರಡು ಗಂಡು ದೇವ್ರುಗಳು ಒಪ್ಕೊಂಡಿರೋದು. ಅರ್ಥ ಆಗ್ತಿದೆಯಾ? ಏಕೆಂತಂದರೆ ಈಗ ಅವರು ಕೊಡಲಿಲ್ಲ ಅಂತಂದರೆ ಮತ್ತೆ ನಾಳೆ ಪೂಜೆ ಮಾಡೋಕೆ ಯಾರು ಬೇಕಲ್ಲ, ಒಬ್ಬರೇ ಯಾರಾದರೂ ಒಬ್ರು ನೆರವೇರಿಸ್ಕೊಳ್ಳೋಕ್ಕೆ.
ಹ್ಞೂ
ಅರ್ಥ ಆಗ್ತಿದೆಯಾ? ಸೊ ಅದಕ್ಕೆ ಅವರು ಏಳು ವರ್ಷಕ್ಕೆ ಟೈಮ್ ತೊಗೊತಾ ಇದ್ದಾರೆ.
ಅದ್ರೊಳಗೆ ಯಾವಾಗ ಬೇಕಾದ್ರೂ ಆಗ್ಬೋದಪ್ಪ.
ಹ್ಞೂ
ಇಷ್ಟರೊಳಗಡೆ ನಾವು ಫಲ ಕೊಟ್ಟೆ ಕೊಡ್ತೀವಿ ಅಂತ ನಿಖರವಾಗಿ ಹೇಳ್ತಾವ್ರೆ. ಸೊ ನಾವು ಕೊಟ್ಟಿರೋ ಮಾತು ತಪ್ಪಲ್ಲ ಅಂತ ಒಪ್ಕೋತಾ ಇದ್ದಾರಪ್ಪ. ನಾವೇ ನಾವೇನು ಇದು ಮಾಡಿದ್ದೀವೋ ಅದಕ್ಕೆ ನಾವು ಆಡಿದ ಮಾತಂತೆ ನಾವು ಉಳಿಸ್ಕೊತೀವಿ ಅಂತ ಕಡಾಖಂಡಿತ ಒಪ್ಕೊಂಡವ್ರೆ.
ಸರಿ.
ಇನ್ನೇನ
ಈಗ ಏನಿದೆ ಸಣ್ಣ ಪುಟ್ಟ ದೇವ್ರದವು ಅವು ಏನೋ ತೊಂದರೆ ಆಗೋದಲ್ಲ, ಸರಿ ಮಾಡ್ಕೊ ಅಷ್ಟರೊಳಗೆ.
ಹ್ಞೂ.
ಅಷ್ಟೆ.
ಇನ್ನೂ ಬೇಗನೂ ಆಗ್ಬೋದು. ಈಗ ಅದು ಯಾವುದೋ ಮರ ಗಿಡ ಕಿತ್ತು ಎಲ್ಲ ತೊಂದರೆ ಆಗಿತ್ತಲ್ಲಪ್ಪ, ಅದನ್ನೇನಾಯಿತು ಅದನ್ನು ಸರಿ ಮಾಡ್ಕೊ. ಸರಿ ಮಾಡಿಕೊಂಡ್ರೆ ಇಮಿಡಿಯೇಟ್ಲಿ ಅದ್ರೊಳಗೆ ಆಗ್ಬೋದು. ನಿನ್ನ ಪ್ರಯತ್ನ ನೀನು ಪಡು, ಏಳು ವರ್ಷದೊಳಗೆ ಅವರು ಮಾತು ಗ್ಯಾರಂಟಿ.
ಆ ಮೂರು ಸತಿನೂ ನಾವು ಕೇಳಿರೋದಷ್ಟೇ ಆಗತ್ತೆ, ಅದರಲ್ಲಿ ಡೌಟೇ ಇಲ್ಲ. ಸೊ ಏಳು ವರ್ಷದ ಒಳಗಡೆ.